ಹಾಯ್ ಫ್ರೆಂಡ್ಸ್, ಈಗ ಗೋಬಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ನಾನು ಈಗಾಗಲೇ ಗೋಬಿನ ತೊಳ್ಕೊಂಡು ಅರಿಶಿನ ಉಪ್ಪು ಹಾಕ್ಕೊಂಡು ಬಿಸಿನೀರಲ್ಲಿ ಕುದಿಸ್ಕೊಂಡು ಇಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಪಾತ್ರೆಯಲ್ಲಿ ಎರಡು ಚಮಚ ಕಾರ್ನ್ಫ್ಲೋರ್ ಪೌಡ್ರು, ಹಾಗೆ ಎರಡು ಚಮಚ ಮೈದಾ ಹಿಟ್ಟು ತೊಗೊಳ್ಳೋಣ. ಹಾಗೆ ಇದ್ರ ಜೊತೆಗೆ ನಮ್ಮ ರುಚಿಗೆ ತಕ್ಕಷ್ಟು ಎರಡು ಚಮಚ ಹಾಕ್ಕೊಂಡಿದ್ದೀನಿ ನಾನು ಖಾರ ಪುಡಿ. ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕಿಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ನೋಡಿಕೊಂಡು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಅರ್ಧ ಚಮಚ, ಹಾಗೆ ಮತ್ತು ಅದ್ರ ಜೊತೆಗೆ ಒಂದು ಕಾಲು ಭಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಕಾಲು ಭಾಗ ಚಾಟ್ ಮಸಾಲ, ಹಾಗೆ ಒಂದು ಅರ್ಧ ಸ್ಪೂನು ಗರಂ ಮಸಾಲ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಎಲ್ಲ ಕೂಡೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಮಿಕ್ಸ್ ಮಾಡಿಕೊಂಡು ಒಂದೇ ಸಲ ನೀರು ದಬ ದಬ ಅಂತ ಹಾಕೋಬಾರ್ದು. ಅದಕ್ಕೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರ ಸ್ವಲ್ಪ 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 ಹಾಕ್ಕೊಳ್ತಾ ನಾವು ಕಲಿಸ್ಕೋಬೇಕು. ಫಸ್ಟ್ ಆ ಪೌಡ್ರೆಲ್ಲ ಕ್ಲೀನಾಗಿ ಮಿಕ್ಸ್, ಒಂದಕ್ಕೊಂದು ಮಿಕ್ಸ್ ಆಗೋ ಥರ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ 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 ನೀರು ಹಾಕ್ಕೊಂಡು ಒಳ್ಳೆ ಹದಕ್ಕೆ ಬರೋ ಹಾಗೆ ಸ್ವಲ್ಪ ಕಲಿಸ್ಕೊತ ಹೋದರೆ ಗಂಟೇನೂ ಆಗಲ್ಲ, ಕ್ಲೀನಾಗಿ ಮಿಕ್ಸ್ ಚೆನ್ನಾಗಾಗುತ್ತೆ. ಅದೇ ಸ್ಟ್ರಕ್ಚರ್ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸ್ಟ್ರಕ್ಚರ್ ಬರೋ ತನಕ ಕ್ಲೀನಾಗಿ ಆ ಹದಕ್ಕೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು ನಾವು ನಿಧಾನಕ್ಕೆ. ಜಾಸ್ತಿ ಒಂದೇ ಸಲ ನೀರು ಹಾಕೋಬಾರ್ದು. ಅದು ನೋಡಿಕೊಂಡು ಹೇಗಿದೆ ಅಂತ ಸ್ವಲ್ಪ ಸ್ವಲ್ಪ ಮಾತ್ರ ನಾವು ನೀರು ಸೇರಿಸ್ಕೊಳ್ತಾ ಹೋಗಬೇಕು. ನೋಡಿ, ಇದು ಇನ್ನೂ ಗಟ್ಟಿ ಇದೆ, ಇದಕ್ಕಿನ್ನೂ ಸ್ವಲ್ಪ ನೀರು ಸೇರಿಸ್ಬೇಕು ನಾವು. ಈಗ ಒಂದು ಸ್ವಲ್ಪ ಮತ್ತೆ ನೀರು ಸೇರಿಸ್ಕೊಂಡಿದ್ದೀನಿ. ಮತ್ತೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಫ್ರೆಂಡ್ಸ್, ನಾವು ಚೆನ್ನಾಗಿ ನೀರು ಕಲಸಿದ್ರೆ ಬಿಟ್ಬಿಟ್ರೆ ಅದು ಒಂದು ಐದು ನಿಮಿಷಕ್ಕೆ ಇನ್ನೂ ತೆಳುವಾಗ್ಬಿಡುತ್ತೆ. ಹಾಗಾಗಿ ನಾವು ಒಂದು ಸ್ವಲ್ಪ ಇನ್ನೂ ನೀರು ಸೇರುತ್ತೆ ಅನ್ನುವಾಗಲೇ ಸ್ವಲ್ಪ ಬಿಡಬೇಕು. ಅದೊಂದು ಐದು ನಿಮಿಷಕ್ಕೆ ನಮಗೆ ಕರೆಕ್ಟಾಗಿ ಹೇಗೆ ಬೇಕೋ ವಿಧ ಆ ಅದಕ್ಕೆ ಬಂದಿರುತ್ತೆ. ಈಗ ಅದಕ್ಕೆ ನಾನು ಬೇಯಿಸಿಟ್ಕೊಂಡಿದ್ನಲ್ಲ ಗೋಬಿನ, ಅದನ್ನು ಆ ಕೋಟಿಂಗಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದನ್ನು ಎಲ್ಲ ಕ್ಲೀನಾಗಿ ಅದಕ್ಕೆ ಹಾಕ್ಕೊಂಡು ಕ್ಲೀನಾಗಿ ಕೋಟ್ ಮಾಡ್ಕೋತೀನಿ. ಇವಾಗ ಅದನ್ನ ಎಲ್ಲನೂ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನಾವೆಷ್ಟು ಕ್ಲೀನಾಗಿ ಕೋಟಿಂಗ್ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿ ಗೋಬಿ ಬರುತ್ತೆ. ನೋಡಿ, ಕ್ಲೀನಾಗಿ ಕೋಟಿಂಗ್ ಮಾಡ್ಕೋಬೇಕು. ನೋಡಿ, ಇವಾಗ ಕ್ಲೀನಾಗಿ ಕೋಟಿಂಗ್ ಮಾಡ್ಕೊಂಡಿದ್ದೀನಿ. ಆ ಕಡೆ ನಾನು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ, ಎಣ್ಣೆ ಕಾಯ್ದಿದೆ. ಇವಾಗ ಕಾಯ್ದಿರೋ ಎಣ್ಣೆಯಲ್ಲಿ ಈ ಕೋಟಿಂಗ್ ಮಾಡಿಟ್ಕೊಂಡಿರೋ ಗೋಬಿನ ಬಿಡ್ತಾಯಿದ್ದೀನಿ.